ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಪೆಷಲ್ ಊಟ ಸ್ಪೆಷಲ್. ಯಾಕೆ ಅಂದರೆ ಇಡೀ ವಾರ ನಾವು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ, ವ್ಯಾಲೆಂಟೈನ್ಸ್ ವೀಕ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇವತ್ತು ವ್ಯಾಲೆಂಟೈನ್ಸ್ ವೀಕಿನ ಪ್ರಾಮಿಸ್ ಡೇ. ಸೊ ಹಲವಾರು ಜೋಡಿಗಳನ್ನು ಇಲ್ಲಿ ಕರೆದು ಅವ್ರ ಜೊತೆ ಮಾತಾಡ್ತಾ ಅವರ ಪ್ರೀತಿ ಬೆಸುಗೆ ಹೆಂಗಾಯ್ತು ಎಲ್ಲವನ್ನ ತಿಳ್ಕೊಳ್ತಾ ಅವರ ಜೀವನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಒಂದು ಅಡುಗೆಯನ್ನು ರೆಡಿ ಮಾಡೋದು ನಮ್ಮ ಕಾಯಕ. ಓಕೆ, ಆ್ಯಕ್ಚುಲಿ ನಮ್ದೇನು ಐಡಿಯಾ ಅಂದರೆ ಗಂಡನ ಕೈಲಿ ಅಡುಗೆ ಮಾಡಿಸಿ ಹೆಂಡತಿ ಕೊಡಿಸ್ಬೇಕು ಅಂತ. ಸೊ ಅದೇ ಥರ ಇವತ್ತೊಂದು ಜೋಡಿ ಬರ್ತಾ ಇದ್ದಾರೆ. ಇವರು ಅದ್ಭುತವಾದ ಕಲಾವಿದರು ಇಬ್ಬರೂ. ನಮ್ಮ ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಿದ್ರು, ಅಲ್ಲೇ ಪ್ರೀತಿ ಅಂಕುರವಾಗಿ ಅದು ಬೃಹದಾಕಾರವಾಗಿ ಬೆಳೆದು ಇಬ್ಬರು ಮದುವೆ ಮಾಡ್ಕೊಂಡು ಈಗ ಸುಖವಾದ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ಈಗ ಇಬ್ಬರೂ ಭಾಳ ಫೇಮಸ್, ವರ್ಲ್ಡ್ ಫೇಮಸ್. ಯಾಕೆಂದರೆ ಇಬ್ಬರು ಯೂಟ್ಯೂಬರ್ಸು, ಸಖತ್ ಹೆಸರು ಮಾಡಿದ್ದಾರೆ. ಸೊ ಅವ್ರನ್ನ ಬನ್ನಿ ನಮ್ಮ ಕಾರ್ಯಕ್ರಮಕ್ಕೆ ಅಂತ ಕರೆದೆ, ಭಾಳ ಪ್ರೀತಿಯಿಂದ ಬಂದಿದ್ದಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Roopa Prabhakar ಮತ್ತು ಪ್ರಶಾಂತ್.
ಮೊದಲ ಮಳೆಯಂತೆ ಎದೆಗೆ ಇಳಿದೆ ಮೆಲ್ಲಗೆ, ಮೊದಲ ಕನಸಂತೆ ಒಲವೇ ಒಲಿದೆ ಒಮ್ಮೆಗೆ. ಚಾಚಿದ ಕೈಗೆ ಆಕಾಶವೇ ತಾಗಿದೆ, ಗೀಚಿದ ಹಾಗೆ ಮಳೆ ಬಿಲ್ಲೆ ಮೈಗಂಟಿದೆ. ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ.
Hi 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 hi.
Hi hi.
Welcome, welcome to Bombat Bhojana.
Yes.
ನಿಮ್ಮಿಬ್ಬರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಯಾಕೆ ಅಂದರೆ ನೀವಿಬ್ಬರು ನಮ್ಮ ಧಾರಾವಾಹಿಯಲ್ಲಿ ಒಬ್ರನ್ನೊಬ್ಬರನ್ನ ಭೇಟಿ ಮಾಡಿದ್ರಿ, ಒಬ್ರನ್ನೊಬ್ಬರನ್ನ ಇಷ್ಟಪಟ್ರಿ, ಹಾಗೆ ಮದುವೆ ಆದ್ರಿ, ಅದ್ಭುತವಾದಂಥ ಒಂದು ಸಂಸಾರವನ್ನ ನಡೆಸ್ತಾ ಇದ್ದೀರಾ. ಒಂದು ಮುದ್ದಾದ ಮಗು ಇದ್ದಾನೆ, ನಮ್ಮ ಹೀರೋ ಅವನು, ನಾನು ಅವನ ಫ್ಯಾನು. ನೀವು ನಿಮ್ಮ ಪ್ರೀತಿ ಒಂದು ಮಾದರಿ ಎಲ್ಲರಿಗೂ. ಸೊ Valentine's weak ಮಾಡ್ತಾ ಇರೋದ್ರಿಂದ ಕರೆಕ್ಟ್ ಜೋಡಿ ಅಂತ ನನಗೆ ಭಾಳ ಖುಷಿಯಿಂದ ಕರೆದೆ, ಪ್ರೀತಿಯಿಂದ ನೀವು ಬಂದಿದ್ದಕ್ಕೆ ಧನ್ಯವಾದಗಳು.
Thank you,
Thank you sir, thank you.
thank you.
And ಇಲ್ಲಿಗೆ ಬರೋದಕ್ಕೆ ನಿಜವಾಗ್ಲೂ ನನಗೆ ತುಂಬಾ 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 ಖುಷಿ ಆಗತ್ತೆ. ಒಂಥರ ನಾವು ನಮ್ಮ ತವ್ರ ಮನೆಗೆ ಬಂದಂಗೆ ನಮಗೆ.
ಫ್ಯಾಂಟಾಸ್ಟಿಕ್.
ಅಂಡ್ ನೀವು ಅಫ್ಕೋರ್ಸ್ ಬಿಗಿನಿಂಗ್ ಇಂದ ಜರ್ನಿ ನೋಡೇ ಇದ್ದೀರಾ. ಸೊ ಏನೋ ಹೇಳ್ತಾ ಇದ್ರಿ ನೀವು, ಪ್ರೀತಿ ಅಂಕುರವಾಗಿ ಬೃಹದಾಕಾರವಾಗಿ ಬೆಳೆಯಿತು ಅಂತ. ಸೊ ಬೃಹದಾಕಾರವಾಗಿ ಏನ್ ಹೇಳಿದ್ರಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ಪ್ರೀತಿ ಪ್ರೀತಿ ನಮ್ಮ
ಅವಳಿಗೆ ಅದನ್ನಿಸ್ತು. ನಾನು ನೀವು ಇನ್ನೊಂದು ಪಾಯಿಂಟ್ ಹೇಳ್ತಾ ಇರಲ್ಲ ಇಲ್ಲಿ, ನನ್ನ ಉದ್ದೇಶ ಏನು ಅಂದ್ರೆ ಗಂಡನ ಕೈಯಲ್ಲಿ ಅಡ್ಗೆ ಮಾಡಿಸಿ ಹೆಂಡತಿ ಕೊಡ್ಬೇಕು ಅಂತ. ನಾನು ಅವಾಗ ಅನ್ಕೊಂಡೆ, ಛೇ ಇಲ್ಲೂ ಇವತ್ತು ಅಡ್ಗೆ ಮಾಡ್ಬೇಕಾ?
ಏನ್ ದಿನ ಅಡ್ಗೆ
ಆಲೂ ಮೇಥಿ ಪರೋಟ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಮೆಂತೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಕಲಿಸಿ. ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಸ್ವಲ್ಪ ನೀರು ಸೇರಿಸುತ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂತೆ ಕಲಸಿ ಮೇಲೆ ಸ್ವಲ್ಪ ಎಣ್ಣೆ ಸವರಿ ನೆನೆಯಲು ಬಿಡಿ. ಮತ್ತೊಂದು ಮಿಕ್ಸಿಂಗ್ ಬೌಲ್ಗೆ ಬೇಯಿಸಿ ಸಿಪ್ಪೆ ತೆಗೆದ 2 ಆಲೂಗೆಡ್ಡೆಗಳನ್ನು ಪುಡಿ ಮಾಡಿ ನಂತರ ಮ್ಯಾಶರ್ನಿಂದ ಆಲೂಗೆಡ್ಡೆ ಚೆನ್ನಾಗಿ ಮ್ಯಾಶ್ ಆಗುವಂತೆ ಮಾಡಿಕೊಂಡು ಇಡಿ. ಮಿಕ್ಸಿ ಜಾರಿಗೆ 4 ಹಸಿ ಮೆಣಸಿನಕಾಯಿ, 1 ಇಂಚು ಹಸಿ ಶುಂಠಿ, 4ರಿಂದ 5 ಎಸಳು ಬೆಳ್ಳುಳ್ಳಿ ಹಾಕಿ ತರಿತರಿ ಆಗುವಂತೆ ರುಬ್ಬಿಕೊಂಡು ಆ ಮಿಶ್ರಣವನ್ನು ಮ್ಯಾಶ್ ಮಾಡಿಟ್ಟ ಆಲೂಗೆಡ್ಡೆ ಪುಡಿಯ ಜೊತೆಗೆ ಸೇರಿಸಿ, ಜೊತೆಗೆ ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಅಚ್ಚಮೆಣಸಿನ ಪುಡಿ, ಕಾಲು ಚಮಚ ಅರಿಶಿನ, ಅರ್ಧ ಚಮಚ ಆಮ್ಚೂರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿ ಫಿಲ್ಲಿಂಗ್ ಅನ್ನು ರೆಡಿ ಮಾಡಿಕೊಳ್ಳಿ. ಈಗ ಮೊದಲು ಕಲಸಿಟ್ಟ ಗೋಧಿ ಹಿಟ್ಟಿನ ಮಿಶ್ರಣವನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ತೆಗೆದುಕೊಂಡು ಒತ್ತಿಟ್ಟಿನ ಸಹಾಯದಿಂದ ಗುಂಡಾಗಿ ಒತ್ತಿ ಮಧ್ಯಭಾಗದಿಂದ ಕೆಳಭಾಗಕ್ಕೆ ಚಾಕುವಿನಿಂದ ಸೀಳಾಗುವಂತೆ ಕಟ್ ಮಾಡಿ. ಆಲೂಗೆಡ್ಡೆಯಿಂದ ಮಾಡಿದ ಫಿಲ್ಲಿಂಗ್ ಸ್ವಲ್ಪ ತೆಗೆದುಕೊಂಡು ಕತ್ತರಿಸಿದ ಭಾಗದ ಮೇಲೆ ಇಟ್ಟು ಚೆನ್ನಾಗಿ ಹರಡುವಂತೆ ಸ್ಪ್ರೆಡ್ ಮಾಡಿಕೊಳ್ಳಿ. ಆ ಭಾಗವನ್ನು ಮಡಚಿ ಅರಗನ್ನು ಸೀಲ್ ಮಾಡಿ. ನಂತರ ಮತ್ತೊಂದು ಭಾಗದನ್ನು ಮಡಚಿ ತ್ರಿಕೋನಾಕಾರ ಬರುವಂತೆ ಮಾಡಿಕೊಂಡು ನಂತರ ಲಟ್ಟಣಿಗೆಯಿಂದ ಒತ್ತಿಟ್ಟಿನ ಸಹಾಯದಿಂದ ನೀಟಾಗಿ ಲಟ್ಟಿಸಿ. ಈಗ ತವಾವನ್ನು ಕಾಯಲು ಇಡಿ. ಅದು ಚೆನ್ನಾಗಿ ಬಿಸಿಯಾದಾಗ ಲಟ್ಟಿಸಿದ ಪರೋಟವನ್ನು ಅದರ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಸವರಿ ಹೊಂಬಣ್ಣ ಬರುವವರೆಗೂ ಬೇಯಿಸಿ. ತಿರುವಿ ಹಾಕಿ ಆ ಭಾಗಕ್ಕೂ ಸಹ ಎಣ್ಣೆ ಸವರಿ ಬೇಯಿಸಿ. ಹೀಗೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾದ ಪ್ರೀತಿಯ ಆಲೂ ಮೇಥಿ ಪರೋಟ ಮಾಡಿ ನಿಮ್ಮ ಜೀವನವನ್ನು ಪ್ರೇಮ ಲೋಕವನ್ನಾಗಿ ಮಾಡಿಕೊಳ್ಳಿ.
ರೂಪಾ, ನಿನ್ನ ಗಂಡ ಪ್ರಶಾಂತ್ ಮಾಡಿರುವಂಥ ಅದ್ಭುತವಾದ ಆಲೂ ಮೇಟಿ ಪರೋಟ ತಿನ್ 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 ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಮ್ಮ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಮ್ಮ.
ನಡುಗ್ತಾ ಇದೆ ನನ್ನ ಕೈ. ನೀವು
ನೀವಿಬ್ರು ತಿನ್ರಪ್ಪ, ನಿಮ್ಗೇನು ಆಗದೆ ಅಂದ್ಮೇಲೆ ನಾನು ತಿಂತೀನಿ.
ನಾನು ಫಸ್ಟ್ ಬರೀ ಪರಾಠ ತಿಂದ. ಹ್ಮ್
ಹ್ಮ್ ಹ್ಮ್
ಹ್ಮ್ ಸೂಪರ್ ಆಗಿದೆ ಸರ್.
ಅವನಿಗೆ ಹೇಳಮ್ಮ, ನಂಗಲ್ಲ.
ಸಖತ್ತಾಗಿದೆ ಕಂದ, ಸಖತ್ತಾಗಿದೆ.
ಹೆಂಗೆ ಹೇಳ್ತೀಯ? ಏ ಸುಮ್ಮನೆ ಹಂಗೇನಾ? ಏ ಇದೇನೋ ವೇಸ್ಟು ಇದೆಲ್ಲ, ಇಷ್ಟೆಲ್ಲ ಮಾಡ್ಕೊಬಿಟ್ಟು.
ನಾನು ಆಕ್ಚುಲಿ ಹೇಳ ಅನ್ಕೊಂಡೆ, ಆಮೇಲೆ ಮತ್ತೆ ನೀವೇ ಏನೋ ಇದು ಮಾಡ್ತೀರೇನೋ ಹಂಗೆ ಅಂದ್ಬಿಟ್ಟು ನಾನು ಸುಮ್ಮನೆ.
ಇಲ್ಲ ಇಲ್ಲ, ಹೇಳ, ಕರೆಕ್ಟಾಗಿ ಹೇಳಮ್ಮ.
Wanna say, wanna say.
Super ಆಗಿದೆ.
Bhojana.